ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyashree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayuriveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ, ದೇಹದಲ್ಲಿ ಉಷ್ಣತೆ ಹೆಚ್ಚಿಗೆ ಆದರೆ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳೇನು, ಇದನ್ನು ವೈಜ್ಞಾನಿಕ ವಿಧಾನದಲ್ಲಿ ಹೇಗೆ ನಾವು ಸಹಜ ಸ್ಥಿತಿಗೆ ತರಬಹುದು, ಇದನ್ನು ನೋಡೋಣ. ದೇಹದ ಉಷ್ಣತೆ ಹೆಚ್ಚಾಗಲಿಕ್ಕೆ ದೇಹದಲ್ಲಿರ್ತಕ್ಕಂಥ ಪಿತ್ತ ವಿಕಾರವಾಗುವುದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ. ಪಿತ್ತ ವಿಕಾರವಾಗುವುದು ಅಂತ ಹೇಳಿದರೆ ಏನು? ಪಿತ್ತದಲ್ಲಿ 5 ಪ್ರಕಾರ. ಭಾಳ ಜನರಿಗೆ ಪಿತ್ತ ಅಂದರೆ ಹುಳಿತೇಗು, ಅಸಿಡಿಟಿ ಅಂತ ಹೇಳಿ ಕನ್ಫ್ಯೂಸ್ ಆಗಿರ್ತದೆ. ಅದನ್ನೊಂದೇ ಪಿತ್ತ ಅಂತ ತಿಳ್ಕೊಂಡಿರ್ತಾರೆ. ಅದು ಹಾಗಿರೋದಿಲ್ಲ. ಪಾಚಕ, ರಂಜಕ, ಸಾಧಕ, ಆಲೋಚಕ ಮತ್ತು ಭ್ರಾಜಕ ಅಂಥೇಳಿ 5 ರೀತಿಯ ಕಫದ ಅಂಶಗಳು ನಮ್ಮ ಶರೀರದಲ್ಲಿ ಇರ್ತವೆ. ಆ 5 ರೀತಿಯ ಕಫದ ಅಂಶಗಳಲ್ಲಿ ಕೆಲವೊಮ್ಮೆ ಎಲ್ಲ 5ಕ್ಕೂ 5 ಪಿತ್ತಗಳು ಕೂಡ ಅಸಮತೋಲನ ಸ್ಥಿತಿಯನ್ನು ತಲುಪಿರ್ತವೆ. ಇನ್ನು ಕೆಲವು ಸಂದರ್ಭದಲ್ಲಿ ಒಂದು 2-3 ಪಿತ್ತಾಂಶಗಳು ಶರೀರದಲ್ಲಿ ಅಸಮತೋಲನ ಸ್ಥಿತಿಯನ್ನು ಹೊಂದಿರ್ತವೆ. ಮುಖ್ಯವಾಗಿ ಪಾಚಕ ಪಿತ್ತ ನಮ್ಮ ಹೊಟ್ಟೆಯಲ್ಲಿ ಪಚನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಒಂದು ಶಕ್ತಿಯನ್ನು ಹೊಂದಿರ್ತದೆ. ಹಾಗೆಯೇ ನಮ್ಮ ಶರೀರದಲ್ಲಿರ್ತಕ್ಕಂಥ 5 ರೀತಿಯ ಪಿತ್ತಗಳು ವಿಕಾರ ಆಗಬೇಕಂದ್ರೆ ಮೂಲವಾಗಿ ಪಾಚಕ ಪಿತ್ತ ವಿಕಾರ ಅದಕ್ಕೆ ಕಾರಣ ಆಗಿರುತ್ತೆ ಬಹುಮಟ್ಟಿಗೆ. ಯಾವಾಗ ಪಾಚಕ ಪಿತ್ತ ಅಸಮತೋಲನಗೊಳ್ತದೆ ಆವಾಗ ರಂಜಕ, ಭ್ರಾಜಕ, ಆಲೋಚಕ ಇವೆಲ್ಲ ಪಿತ್ತಗಳು ಕೂಡ ಅಸಮತೋಲನಗೊಳ್ತವೆ. ಈ ಪಾಚಕ, ರಂಜಕ, ಆಲೋಚಕ, ಸಾಧಕ, ಭ್ರಾಜಕ ಅಂತಕ್ಕಂಥ 5 ಪಿತ್ತಗಳಲ್ಲಿ ಅಸಮತೋಲನತೆಗಳು ಉಂಟಾಗಿದೆ ಅಂತ ಹೇಳಿದರೆ ಅದು ಶರೀರದ ಉಷ್ಣತೆಯನ್ನು, pH ವ್ಯಾಲ್ಯೂವನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ. ನಾವು ಮಾಡರ್ನ್ ಮೆಡಿಕಲ್ ಸೈನ್ಸ್ಗೆ ಮತ್ತು ಆಯುರ್ವೇದಕ್ಕೆ ಕೋರಿಲೇಟ್ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ನಾವು ಅಸಿಡಿಕ್ ಅಂಶ ಅಂತ ಹೇಳ್ತೇವೆ, ಇಲ್ಲಿ ಪಿತ್ತಾಂಶ ಅಂತ ಹೇಳ್ತೇವೆ.
ಆ ಅಸಿಡಿಕ್ ಅಂಶ ರಕ್ತದಲ್ಲಿ ಹೆಚ್ಚಾಯಿತು ಅಂತ ಹೇಳಿದ್ರೆ ರಂಜಕ ಪಿತ್ತ ವಿಕಾರ. ಕಣ್ಣಿನ ಸಮಸ್ಯೆಗಳು ಮತ್ತು ತಲೆಗೆ ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಅಲ್ಲಿ ಉರಿ ಮತ್ತು ಪಿತ್ತ ವಿಕಾರದಿಂದ ಕೆಲವೊಂದಿಷ್ಟು ಸಮಸ್ಯೆಗಳು ಸಂಭವಿಸ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದು ಆಲೋಚಕ ಪಿತ್ತ ವಿಕಾರ. ಎದೆ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಸಮಸ್ಯೆಗಳು ಎದುರಾಗಿದ್ದಾವೆ ಅಂತ ಹೇಳಿದ್ರೆ ಅದು ಸಾಧಕ ಪಿತ್ತದ ವಿಕಾರ. ಸಾಧಕ ಪಿತ್ತ ಎದೆಯಲ್ಲಿರ್ತದೆ. ಹೀಗೆ ವಿಭಿನ್ನ ಪ್ರಕಾರದ ಪಿತ್ತಗಳು ವಿಭಿನ್ನ ವಿಭಿನ್ನ ಪ್ರಕ್ರಿಯೆಗಳನ್ನು ಶರೀರದಲ್ಲಿ ಮಾಡ್ತಾ ಇರ್ತವೆ. ಹಾಗೆ ಅವುಗಳನ್ನು ಸಮತೋಲನಕ್ಕೆ ತರಲಿಕ್ಕೆ ayuriveda ಶಾಸ್ತ್ರದ ಒಂದು ವಿವರಣೆಯನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಪಿತ್ತ ಕಾಲದಲ್ಲಿ ಪಿತ್ತ ವಿಕಾರವನ್ನು ಹೆಚ್ಚಿಗೆ ಮಾಡತಕ್ಕಂಥ ಆಹಾರವನ್ನು ತಿಂದರೆ ಪಿತ್ತ ಪ್ರಕೋಪ ಆಗುತ್ತೆ. ಅಂದರೆ ಮಧ್ಯಾಹ್ನದ ಸಮಯ, ಬೇಸಿಗೆ ಕಾಲ, ಇವೆಲ್ಲವೂ ಕೂಡ ಪಿತ್ತ ಪ್ರಕೋಪ. ಕಾಲದಲ್ಲಿ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತ ಬರುತ್ತೆ. ಬೇಸಿಗೆ ಕಾಲದಲ್ಲಿ ಹೆಚ್ಚು ಪಿತ್ತ ಪ್ರಕೋಪ ಆಗುತ್ತೆ. ದಿನದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಬರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಹೆಚ್ಚು ಪಿತ್ತ ಪ್ರಕೋಪ ಆಗುತ್ತೆ. ಹೀಗೆ ದಿನದಲ್ಲಿ 3 ಕಾಲಘಟ್ಟಗಳು, ವರ್ಷದಲ್ಲಿ 3 ಕಾಲಘಟ್ಟಗಳಿದ್ದಾವೆ. ಆ ಬೇಸಿಗೆ ಕಾಲದ ಒಂದು ಸಮಯದಲ್ಲಿ ಹೆಚ್ಚು ಪಿತ್ತ ವಿಕಾರಗಳು ಹೆಚ್ಚಾಗ್ತವೆ. ದಿನದ ಒಂದು ಕಾಲಘಟ್ಟವನ್ನು ನೋಡ್ತಾ ಹೋದರೆ ಮಧ್ಯಾಹ್ನದ ಕಾಲ. ಆ ಸಂದರ್ಭದಲ್ಲಿ ಏನಾದರೂ ಮೊದಲೇ ವಾತಾವರಣದಲ್ಲಿ ಪಿತ್ತ ಇರ್ತದೆ. ಆ ವಾತಾವರಣದ ಪಿತ್ತ ಪ್ರಕೋಪ ಈ ಪಿಂಡಾಂಡದ ಮೇಲೆ, ಶರೀರದ ಮೇಲೆ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಇನ್ನೂ ಪಿತ್ತವನ್ನು ಹೆಚ್ಚಿಗೆ ಮಾಡತಕ್ಕಂಥ ಆಹಾರ ತಿಂದರೆ ಪಿತ್ತ ವಿಕಾರ ಹೆಚ್ಚಿಗೆ ಆಗ್ತವೆ. ಅದಕ್ಕೇ ನಾವು ದಿನಚರ್ಯ, ಋತುಚರ್ಯವನ್ನು ಸರಿಯಾಗಿ ತಿಳ್ಕೊಬೇಕಂತ ಹೇಳೋದು. ಹಾಗಾಗಿ ಬೇಸಿಗೆ ಕಾಲದಲ್ಲಿ ನೋಡಿ ನೀವು ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ದ್ರಾಕ್ಷಿ ಇವೆಲ್ಲ ಹೆಚ್ಚಾಗಿ ಬರ್ತಕ್ಕಂಥದ್ದು ಬೇಸಿಗೆ ಕಾಲದಲ್ಲಿ ಹಣ್ಣುಗಳು. ವಾತಾವರಣದಲ್ಲಿ ಅಷ್ಟೊಂದು ನೀರಿನ ಅಂಶ ತುಂಬ ಕಡಿಮೆ ಇದ್ದಾಗ ಪ್ರಕೃತಿ ತಾಯಿ ನಮಗೆ ಇಂತಹ ಒಂದು ಸೀಸನಲ್ ಫ್ರೂಟ್ಸನ್ನು ಕೊಟ್ಟು ದೇಹದ ಆ ಒಂದು ಆರೋಗ್ಯವನ್ನು ಕಾಪಾಡ್ತಕ್ಕಂಥ ದಿವ್ಯ ಸಂಜೀವಿನಿಯಾಗಿ ನಮ್ಮನ್ನು ಕಾಪಾಡ್ತಾಳೆ. ಹಾಗೆಯೇ ಆಯಾ ಕಾಲಘಟ್ಟದಲ್ಲಿ ಅಂತಹ ಒಂದು ಪದಾರ್ಥಗಳು ಬರ್ತಕ್ಕಂಥದ್ದು, ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ಪ್ರಕೃತಿಯ ವಿಜ್ಞಾನ ಇದೆ ಅಂಥದ್ದು. ಜೀವಿಗಳು ಬದುಕಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿಕರ್ತ ಮಾಡಿಟ್ಟಿದ್ದಾನೆ. ಆದರೆ ನಾವೇನು ಮಾಡ್ತೇವೆ, ಇಂಥ ಹಣ್ಣು, ಎಳೆನೀರು ಇಂಥವೆಲ್ಲ ಪದಾರ್ಥಗಳನ್ನು ಬಿಟ್ಟು ಆ ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳಿ ಕಾರ್ಬನ್ ಡೈಆಕ್ಸೈಡ್ ಹಾಕಿರ್ತಕ್ಕಂಥ ಡ್ರಿಂಕ್ಸ್ಗಳನ್ನು, ಫ್ರಿಜ್ಜಲ್ಲಿಟ್ಟಿರ್ತಕ್ಕಂಥ ಡ್ರಿಂಕ್ಸ್ಗಳನ್ನು, ಅದಕ್ಕೆ ತುಂಬ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ ಅಂಥೇಳಿ ಅವರ ಒಂದು ವ್ಯಾಮೋಹಕ್ಕೆ ಒಳಗಾಗಿ ಈ ಎಜುಕೇಟೆಡ್ ಜನಾಂಗ, ಅವರಿಗೆ ಎಜುಕೇಟೆಡ್ ಇಡಿಯಟ್ಸ್ ಅಂದರೂ ಪರವಾಗಿಲ್ಲ. ಯಾಕಂದರೆ ರೈತ ಬೆಳೆದಿರ್ತಕ್ಕಂಥ ಎಳೆನೀರಿಗೆ ಬಾರ್ಗೇನಿಂಗ್ ಮಾಡೋದು, 10 ರೂಪಾಯಿ ಕಮ್ಮಿ ಮಾಡು, 15 ರೂಪಾಯಿ ಕಮ್ಮಿ ಮಾಡು ಅಂತ ಕೇಳೋದು. ಆದರೆ ಪ್ಯಾಕಾಗಿ ಕಾರ್ಬನ್ ಡೈಆಕ್ಸೈಡ್ ಹಾಕಿ, ಒಂದು ಸಕ್ಕರೆ ಹಾಕಿ, ಕೆಮಿಕಲ್ ಹಾಕಿ, ಪಿತ್ತ ಹೆಚ್ಚಿಗೆ ಮಾಡಿ ದೇಹವನ್ನು ಸರ್ವನಾಶ ಮಾಡ್ತಕ್ಕಂಥ, ಕ್ಯಾನ್ಸರ್ ಅಂತ ಮಾರಣಾಂತಿಕ ರೋಗಗಳನ್ನು ತರ್ತಕ್ಕಂಥ ಆ ಸಾಫ್ಟ್ ಡ್ರಿಂಕ್ಸ್ಗಳಿಗೆ ಕಮ್ಮಿ ಮಾಡೋಂತ ಕೇಳದೆ ಅದನ್ನು ಕುಡಿಯೋದ್ರಿಂದ ದೇಹನೂ ನಾಶ ಆಗುತ್ತೆ, ದೇಶನೂ ಕೂಡ ಅಧೋಗತಿಗೆ ಹೋಗ್ತದೆ. ಅದಕ್ಕೆ ಇಂಥ ಪಿತ್ತ ವಿಕಾರಗಳನ್ನು ಸರಿ ಮಾಡ್ಕೊಳ್ಬೇಕಂದ್ರೆ, ದೇಹದ ಉಷ್ಣತೆಯನ್ನು ಸಮತೋಲನ ಸ್ಥಿತಿಗೆ ತರಬೇಕಂದ್ರೆ ನಾವು ಹಣ್ಣುಗಳನ್ನು ತಿನ್ನಬೇಕು. ಕರ್ಬೂಜ, ಕಲ್ಲಂಗಡಿ, ದಾಳಿಂಬೆ, ಆಮೇಲೆ ಏನಂತ ಹೇಳಿದ್ರೆ ಬೇಸಿಗೆ ಸಂದರ್ಭದಲ್ಲಿ ಬರ್ತಕ್ಕಂಥ ಈ ಹೆಚ್ಚಿಗೆ ಬರ್ತಕ್ಕಂಥ ಯಾವುದು ಅಂತ ಹೇಳಿದ್ರೆ ಕಪ್ಪು ದ್ರಾಕ್ಷಿ ಬರ್ತದೆ. ಆಮೇಲೆ ಸೋರೆಕಾಯಿ ಜ್ಯೂಸ್ ಕುಡಿಬೋದು, ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಬೋದು ತರಕಾರಿಗಳಲ್ಲಿ. ಹಾಗೂ ಲೀಚಿ ಹಣ್ಣುಗಳಂತ ಬರ್ತವೆ, ಅಂಥ ಹಣ್ಣುಗಳನ್ನು ತಿನ್ಬೋದು. ಆಮೇಲೆ ಎಳ್ನೀರು ಕುಡಿಬೋದು. ಯಾವ ಹಣ್ಣಿನಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರ್ತದೆ ಅಂಥ ಹಣ್ಣುಗಳನ್ನು ತಿನ್ಬೋದು. ಆರೆಂಜ್, ಮೋಸಂಬಿ ಈ ಥರದ ಹಣ್ಣುಗಳನ್ನು ತಿನ್ನೋದು. ಇವುಗಳನ್ನ ತಿಂತಾ ಹೋದ್ರೆ ಏನಾಗುತ್ತೆ, ಆ ಒಂದು ಶುದ್ಧ ಆ ಒಂದು ನೀರಿನ ಅಂಶ ಶರೀರವನ್ನು ಸೇರ್ತದೆ. ನಾವು ಎಷ್ಟೇ ಫಿಲ್ಟರ್ ಮಾಡಿ ಕುಡಿದ್ರೂ ಕೂಡ ಆ ನೀರಿನಲ್ಲಿ ಏನೋ ಒಂದು ಕೊರತೆ ಇರ್ತದೆ. ಆದರೆ ಹಣ್ಣಿನ ಒಳಗಿರ್ತಕ್ಕಂಥ ನೀರಿನ ಅಂಶ ಶರೀರಕ್ಕೆ ಸೇರ್ತು ಅಂದರೆ ಅಲ್ಲಿ ಯಾವುದು ಕಲಬೆರಕೆ ಆಗೋದು ಸ್ವಲ್ಪ ಕಮ್ಮಿ ಆಗ್ತದೆ. ಅದರಲ್ಲೂ ಕೂಡ ಹಣ್ಣುಗಳನ್ನು ಕೆಮಿಕಲ್ ಹಾಕಿ ಬೆಳೀತಾ ಇದ್ದರೆ ಆದಷ್ಟು ಆರ್ಗ್ಯಾನಿಕ್ ಒಂದು ವ್ಯವಸ್ಥೆಯಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣು ತರಕಾರಿಗಳನ್ನ ತಿನ್ನೋದು ಭಾಳ ಒಳ್ಳೆಯದು. ಹೀಗೆ ಪ್ರತಿದಿನ ಬೆಳಗ್ಗೆ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಮನೆ ಮದ್ದುಗಳನ್ನು ಹೇಳ್ತೇನೆ. ಪ್ರತಿದಿನ ಬೆಳಗ್ಗೆ ನಿರಂಜನ ಫಲ ಅಂತ ಸಿಗುತ್ತೆ. ನೀವು ಅದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಒಂದು 4ರಿಂದ 5 ನಿರಂಜನ ಫಲದ ಬೀಜಗಳನ್ನು ರಾತ್ರಿ ಒಂದು ಗ್ಲಾಸ್ ನೀರಿನಲ್ಲಿ ನೆನೆಸ್ಬೇಕು. ಅದು ಬೆಳಗ್ಗೆ ಏಳಷ್ಟರಲ್ಲಿ ತುಂಬ ದೊಡ್ಡ ದೊಡ್ಡದಾಗಿರ್ತದೆ. ಅದನ್ನು ಕಿವುಚಿ ಬೆಳಗ್ಗೆ ಅದನ್ನು ಕುಡಿಯೋದ್ರಿಂದ ಪಿತ್ತ ವಿಕಾರಗಳು ಕಮ್ಮಿ ಆಗ್ತವೆ. ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಮೂತ್ರ ಉರಿ ಸಮಸ್ಯೆ, ಕಿಡ್ನಿ ಸ್ಟೋನಿನ ಸಮಸ್ಯೆ, ಹೊಟ್ಟೆ ಉರಿ ಅಸಿಡಿಟಿ, ಗಾಲ್ ಬ್ಲಾಡರ್ ಸ್ಟೋನಿನ ಸಮಸ್ಯೆ ಹಾಗೂ ಪ್ಯಾಂಕ್ರಿಯಾಟೈಟಿಸ್ ಅಂತಕ್ಕಂಥ ಆ ಪಿತ್ತ ವಿಕಾರದ ಸಮಸ್ಯೆ, ಪಿತ್ತ ವಿಕಾರದಿಂದ ವೆರಿಕೋಸ್ ವೇನ್ ಸಮಸ್ಯೆ ಬರ್ತದೆ, ಪಿತ್ತ ವಿಕಾರದಿಂದ ಹಾರ್ಟ್ ಬ್ಲಾಕೇಜ್ ಆಗ್ತಾ ಇರ್ತದೆ, ಪಿತ್ತ ವಿಕಾರದಿಂದ ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗ್ತಾ ಇರ್ತವೆ, ಕಣ್ಣು ಉರಿ, ಕಣ್ಣು ಮಂಜಾಗೋದು, ಕಣ್ಣು ಪೊರೆ ಬರೋದು. ಪಿತ್ತ ವಿಕಾರದಿಂದನೇ ಶರೀರದಲ್ಲಿ ಚರ್ಮ ವ್ಯಾಧಿಗಳು ಹೆಚ್ಚಾಗ್ತವೆ, ಮೆದುಳಿನ ತೊಂದರೆಗಳು ಹೆಚ್ಚಾಗ್ತವೆ, ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಬ್ರೈನ್ ಹೆಮರೇಜ್ ಆಗ್ತಾ ಇರ್ತದೆ. ಇಂಥ ಎಲ್ಲ ಸಮಸ್ಯೆಗಳಿಂದ ಪಾರಾಗಲಿಕ್ಕೆ, ಶರೀರದ ಉಷ್ಣತೆಯನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ, ತುಂಬ ಬೇಸಿಗೆಯಲ್ಲಿ ತುಂಬ ಉರಿ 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 ಉಷ್ಣ ಉಷ್ಣ ಅಂತ ನಾವು ಒದ್ದಾಡ್ತಾ ಇರ್ತೇವೆ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಿರಂಜನ ಫಲ. ಆಮೇಲೆ ನಾನು ಹೇಳಿರ್ತಕ್ಕಂಥ ಇವೆಲ್ಲ ಹಣ್ಣು ತರಕಾರಿಗಳನ್ನ ಯಥೇಚ್ಛವಾಗಿ ಸೇವನೆ ಮಾಡೋದು. ಬೂದು ಕುಂಬಳಕಾಯಿ ಜ್ಯೂಸ್ ಕೂಡ ಭಾಳ ಒಳ್ಳೆಯ ಪ್ರಭಾವಕಾರಿಯಾಗಿರ್ತಕ್ಕಂಥ ಪರಿಣಾಮವನ್ನು ನಮ್ಮ ಶರೀರದ ಮೇಲೆ ಮಾಡ್ತದೆ. ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದು ಭಾಳ ಒಳ್ಳೆಯದು. ಹಾಗೆಯೇ ಆತ್ಮೀಯರೇ, ಮತ್ತೊಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಏನಂತ ಹೇಳಿದ್ರೆ, ಈ ಬೇಸಿಗೆ ಸಂದರ್ಭದಲ್ಲಿ ಬಾರ್ಲಿ ಗಂಜಿಯನ್ನು ಕುಡಿಬೋದು, ಅದು ಕೂಡ ದೇಹಕ್ಕೆ ತಂಪು ಕೊಡ್ತದೆ. ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ಶರೀರ ತಂಪಾಗ್ತದೆ. ಬಾರ್ಲಿ ಗಂಜಿ, ಮಜ್ಜಿಗೆ, ಆಮೇಲೆ ಜೋಳದ ನುಚ್ಚು ಮತ್ತು ಮಜ್ಜಿಗೆಯನ್ನು ಸೇವನೆ ಮಾಡ್ತಾರೆ. ಹೀಗೆ ಇಂಥವೆಲ್ಲವನ್ನು ಕೂಡ ನೀವು ಸೇವನೆ ಮಾಡೋದ್ರಿಂದ ಶರೀರದ ಒಂದು ಉಷ್ಣತೆ ಕಮ್ಮಿ ಆಗ್ತದೆ. ಅವಲಕ್ಕಿಯನ್ನು ಮೊಸರಿನಲ್ಲಿ ಕಲಸಿ ಅದರಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ಪ್ರಮಾಣದ ದಾಳಿಂಬೆ ಹಣ್ಣು, ದ್ರಾಕ್ಷಿ ಹಣ್ಣು ಹೆಚ್ಚು ಹಾಕೋದ್ರ ಮೂಲಕ ಅದನ್ನು ಕೂಡ ಒಂದು ಒಳ್ಳೆಯ ರೆಸಿಪಿ, ಅದೊಂದು ಕೂಡ ಒಂದು ಒಳ್ಳೆಯ ಫುಡ್ಡಾಗಿ ಅದನ್ನು ಸೇವನೆ ಮಾಡ್ಬೋದು. ಅವಲಕ್ಕಿ ನೆನೆಸಬೇಕು, ಅದನ್ನು ಮೊಸರಿನಲ್ಲಿ ಕಲಸಿ ಅದರಲ್ಲಿ ದ್ರಾಕ್ಷಿ, ಆಮೇಲೆ ದಾಳಿಂಬೆ ಈ ಥರದ್ದೆಲ್ಲ ಹಣ್ಣುಗಳನ್ನು ಹಾಕಿ, ಆ್ಯಪಲನ್ನು ಕೂಡ ಹಾಕ್ಬೋದು. ಈ ಥರ ಹಾಕಿ ಒಂಥರ ಮೊಸರನ್ನು ತಯಾರು ಮಾಡ್ತಿರಲ್ಲ, ಅದೇ ರೀತಿ ಅವಲಕ್ಕಿಯನ್ನು ಸೇವನೆ ಮಾಡೋದ್ರಿಂದನೂ ಕೂಡ ದೇಹದ ಉಷ್ಣತೆಯನ್ನು ತಂಪು ಮಾಡ್ಕೊಳ್ಬಹುದು. ನೋಡಿದ್ರಲ್ಲ, ಇಷ್ಟೆಲ್ಲ ಅಂಶಗಳು ದೇಹದ ಉಷ್ಣತೆಯನ್ನು ತಂಪು ಮಾಡಲಿಕ್ಕಿದ್ದಾವೆ. ಇದನ್ನೆಲ್ಲ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನು ನೀವು ತಡೆಗಟ್ಟಬೋದು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ಇಂತಹ ವಿಚಾರಗಳನ್ನು ನಾವು ತಿಳಿದೂ ಕೂಡ ಅದನ್ನು ಆಚರಣೆಗೆ ತರೋದಿಲ್ಲ. ಮತ್ತೆ ಒಂದು ಸರಿ ನಮ್ಗೆ ನೆನಪಾದರೆ ಮತ್ತೊಂಥರ ನಮಗೆ ಕೀ ಕೊಟ್ಟಂಗೆ ಆಗ್ತದೆ. ಆವಾಗ ನಾವು ಅದನ್ನು ಮತ್ತೆ ಫಾಲೋ ಮಾಡಲಿಕ್ಕೆ ಶುರು ಮಾಡ್ತೇವೆ. ಅದಕ್ಕೆ ತಮಗೂ ಕೂಡ ಇದರಿಂದ ಒಳ್ಳೆಯದಾಗಲಿ, ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಸದಾಶಯದೊಂದಿಗೆ ಈ ಮಾಹಿತಿಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಗಟ್ಟಿಯಾಗಿಟ್ಕೊಂಡು ನೂರಾರು ವರ್ಷ ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.